Hi, hello, welcome back to my YouTube channel. i20 N ಲೈನ್ಗೆ competition ಆಗಿ ಟಾಟಾನವರು ಒಂದು ಕಾರ್ನ ಲಾಂಚ್ ಮಾಡಿದ್ದಾರೆ. ಅದೇನೇ ಟಾಟಾ ಆಲ್ಟ್ರೋಜ್ ರೇಸರ್ ಎಡಿಷನ್ನು. ನೋಡಿ, ನಿಮ್ಮ ಮುಂದೆ ನಿಂತಿದ್ದೆಲ್ಲ ಇದೇ ಕಾರು. ಒಂದು ನಿಮಗೆ ಕ್ಲಾರಿಫೈ ಮಾಡಬೇಕು, ಆಲ್ಟ್ರೋಜ್ ರೇಸರ್ ಎಡಿಷನ್ಗೂ ಮತ್ತು ನಾರ್ಮಲ್ ಆಲ್ಟ್ರೋಸ್ಗೂ ಯಾವುದೇ ಥರದ ಲಿಂಕ್ ಇಲ್ಲ. i20ಲಿ ಹೆಂಗೆ i20 ಮತ್ತು i20 N line ಹೆಂಗೆ ಡಿಫ್ರೆಂಟ್ ಬರುತ್ತೋ ಹಾಗೆ ಇದು ಕೂಡ ಇಂಜಿನ್ ಕೂಡ ಡಿಫ್ರೆಂಟ್ ಇದೆ ಆ್ಯಂಡ್ ಗೇರ್ ಬಾಕ್ಸ್ ಕೂಡ ಡಿಫ್ರೆಂಟ್ ಇದೆ. ಎಲ್ಲಾನು ಡಿಫ್ರೆಂಟ್ ಕೊಟ್ಟಿರೋದ್ರಿಂದ ನಾರ್ಮಲ್ ಆಲ್ಟ್ರೋಜ್ ಮತ್ತು ಆಲ್ಟ್ರೋಜ್ ರೇಸರ್ ಎಡಿಷನ್ಗೂ ಸಂಬಂಧ ಇಲ್ಲ. But chassis remains the same because Alpha Arc platform ಮೇಲೆ ಈ ರೇಸರ್ ಎಡಿಷನ್ ಕೂಡ ಬಿಲ್ಟ್ ಆಗಿರುವಂಥದ್ದು. ಸೊ ಏನೇನೆಲ್ಲ ಡೀಟೇಲ್ಸ್ ಇದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಟಾಟಾ ಕಾರ್ಸ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಲಾಲ್ಬಾಗ್ ಮೈನ್ ರೋಡಲ್ಲಿ ಇರುವಂತಹ ಪ್ರೇರಣಾ ಮೋಟಾರ್ಸ್ ಟಾಟಾ ಶೋರೂಮ್ನ ವಿಸಿಟ್ ಮಾಡ್ಬೋದು. ಈ ಶೋರೂಮ್ದು ಅಡ್ರೆಸ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿರುತ್ತೆ, ಹೋಗಿ ಚೆಕ್ಔಟ್ ಮಾಡ್ಬೋದು. ಕಾರ್ದು ಕೀಯಿಂದ ಸ್ಟಾರ್ಟ್ ಮಾಡೋಣ. ಕೀ ನೋಡಿ ಈ ಥರ ಇದೆ. ಬೇರೆ ಟಾಟಾ ಕಾರ್ಗಳಿಗೆ ಏನು ಬರುತ್ತೆ ಅದೇ ಕೀನೇ ಕೊಟ್ಟಿರುವಂಥದ್ದು. ಲಾಕು, ಅನ್ಲಾಕು ಮತ್ತೆ ಫಾಲೋ ಮಿ ಹೋಮ್ ಲ್ಯಾಂಪು. ಇದು ಬೂಟ್ ಓಪನ್ ಮಾಡಕ್ಕೆ ಕೊಟ್ಟಿದ್ದಾರೆ. ಫಾಲೋ ಮಿ ಹೋಮ್ ಲ್ಯಾಂಪ್ ಅಂತೂ ವರ್ಕ್ ಆಗತ್ತೆ, ನೋಡ್ಬೋದು. ಒತ್ತಿದ್ರೆ ಲೈಟ್ಸ್ ಆನ್ ಆಗುತ್ತೆ. ಇದು ನೈಟ್ ಟೈಮಲ್ಲಿ ತುಂಬಾ ಯೂಸ್ ಆಗುವಂಥ ಫೀಚರು. Because ನಿಮ್ಮ ಕಾರ್ ಎಲ್ಲಿ ಪಾರ್ಕ್ ಮಾಡಿದ್ದೀರಾ ಅನ್ನೋದು ಗೊತ್ತಾಗ್ತಿಲ್ಲ ಅಂದಾಗ ಇದನ್ನ ಪ್ರೆಸ್ ಮಾಡಿದ್ರೆ ಲೈಟ್ ಆನ್ ಆಗುತ್ತೆ. ಸೊ that ನೀವು ಕಾರು ಎಲ್ಲಿದೆ ಅನ್ನೋದನ್ನ ಈಸಿಯಾಗಿ ಕಂಡುಹಿಡಿಬೋದು. ನಾರ್ಮಲ್ ಆಲ್ಟ್ರೋಸ್ಗೂ ಮತ್ತೆ ರೇಸರ್ ಎಡಿಷನ್ಗೂ ಒಂದಿಷ್ಟು ಡಿಫ್ರೆನ್ಸ್ ಇದೆ. ಮೇನ್ಲಿ ಸ್ಟಿಕರಿಂಗ್ ಇರುವಂಥದ್ದು ಬಾನೆಟ್ ಮೇಲೆ ಕೊಟ್ಟಿರುವಂಥದ್ದು ನೋಡ್ಬೋದು. ಬಾನೆಟ್ ಮತ್ತೆ ರೂಫ್ ಎರಡು ಬ್ಲ್ಯಾಕ್ ಅಂಡ್ ವೈಟ್ ಮಾಡಿದ್ದಾರೆ ಆ್ಯಂಡ್ ಸ್ಟ್ರೈಪ್ಸ್ ಕೂಡ ಕೊಟ್ಟಿದ್ದಾರೆ. ಬಟ್ ಥಿಂಗ್ ಏನು ಅಂತಂದ್ರೆ ಸ್ಟ್ರೈಪ್ಸ್ ನೋಡಿ ಇಲ್ಲಿ ಆಕ್ಚುಲಿ ನಾವೇ ಡೈರೆಕ್ಟ್ ಪೀಲ್ ಆಫ್ ಮಾಡ್ಬೋದು. ಸೊ ಆ ಥರದ್ದೊಂದು ಸ್ಟಿಕರಿಂಗ್ ಕೊಟ್ಟಿದ್ದಾರೆ. They have not completely embedded ಅಂತ ಇಂಟಿಗ್ರೇಟ್ ಮಾಡೋದು ಅಂತೀವಲ್ಲ ಆ ಥರದ್ದು ಗೊತ್ತಿಲ್ಲ, ಜಸ್ಟ್ ಒಂದು ಸ್ಟಿಕರಿಂಗ್ ಥರ ಮಾಡಿದ್ದಾರೆ. ಕಿತ್ರೆ ಕೈಗೆ ಬಂದ್ಬಿಡತ್ತೆ. ಸೊ ಆ ಥರದ್ದು ಕೊಟ್ಟಾರೆ. ಬಟ್ ಈ ಒಂದು ರೇಸರ್ ಎಡಿಷನ್ಗೆ ಸ್ಟಿಕರಿಂಗ್ ಕೊಟ್ಟಿರೋದು ಸಖತ್ ಯುನಿಕ್ ಆಗಿದೆ ಮತ್ತೆ ತುಂಬ ಅಪೀಲಿಂಗ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಸ್ಪೋರ್ಟಿ ವೈಬ್ ಕೊಡತ್ತೆ ಅಂತಲೂ ಹೇಳ್ಬೋದು. ಆ್ಯಂಡ್ ಫ್ರಂಟ್ ಪ್ರೊಫೈಲಿಂದ ಸ್ಟಾರ್ಟ್ ಮಾಡೋಣ. ಹ್ಯಾಲೋಜನ್ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ ಬರುತ್ತೆ ಲೋ ಬೀಮ್ಗೆ, ಹೈ ಬೀಮ್ಗೆ ರಿಫ್ಲೆಕ್ಟರ್ ಬೇಸ್ ಕೊಟ್ಟಿದ್ದಾರೆ. ಇಂಡಿಕೇಟರ್ ಕೂಡ ಹ್ಯಾಲೋಜನ್ ಅಲ್ಲೇ ಇದೆ. ಆ್ಯಂಡ್ ಕೆಳಗಡೆ ಏನು ನೋಡ್ತಾ ಇದ್ದೀರಾ ಸ್ಮಾಲ್ ಬಲ್ಪು, ಅದು ಕೂಡ ಪಾರ್ಕಿಂಗ್ ಲೈಟಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಇದು ಫಾಲೋಜನ್ ಫಾಗ್ ಲ್ಯಾಂಪು ಆ್ಯಂಡ್ ಇದಕ್ಕೆ ಕಾರ್ನರಿಂಗ್ ಫಂಕ್ಷನ್ ಕೂಡ ಬರುತ್ತೆ. ಹಿಲಿ ಏರಿಯಾಸ್ಗಳಲ್ಲಿ ನೀವು ಯಾವ ಸೈಡ್ ಸ್ಟೇರಿಂಗ್ ತಿರುಗಿಸ್ತೀರೋ ಆ ಕಡೆ ಲೈಟು ಥ್ರೋ ಆಗುತ್ತೆ. ಸೊ ಅದೇ ಕಾರ್ನರಿಂಗ್ ಫಂಕ್ಷನ್ ಅಂತ ಹೇಳೋದು. ಇದು ಕಾರಿನ DRL, headlight off ಮಾಡಿದ್ರೆ DRL on ಆಗುತ್ತೆ. ಆ್ಯಂಡ್ ಗ್ರಿಲ್ ಆಕ್ಚುಲಿ ಚೇಂಜ್ ಇದೆ. ನಾರ್ಮಲ್ ಅಲ್ಟ್ರೋಸ್ಗೆ ಬೇರೆ ಥರ ಗ್ರಿಲ್ ಬರುತ್ತೆ, ಲೈಕ್ ಹನಿಕೋಮ್ ಪ್ಯಾಟರ್ನ್ ಏನಂತೀವಿ ಆ ಥರದ್ದು ಬರುತ್ತೆ. ಬಟ್ ಇದಕ್ಕೆ ಡಿಸೈನ್ ಬೇರೆ ಥರದ್ದು ಕೊಟ್ಟಿದ್ದಾರೆ. ಆ್ಯಂಡ್ 2D logo ಬರುತ್ತೆ. ಆ್ಯಂಡ್ ಕೆಳಗಡೆ ಫ್ರಂಟ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಸೊ ಈ ಕಾರ್ಲಿ 360 ಕ್ಯಾಮ್ರಾ ಕೂಡ ಬರುತ್ತೆ ಅನ್ನೋದು ಗೊತ್ತಾಗ್ತಿದೆ ನಿಮಗೆ. ಆ್ಯಂಡ್ ಈ ಕಡೆ ಫ್ರಂಟ್ ಟೋಯಿಂಗು ಕೂಡ ಕೊಟ್ಟಿದ್ದಾರೆ. ಕಲರ್ ಆಪ್ಷನ್ಸ್ ವೈಸಿಗೆ ಬಂದರೆ ಮೂರು ಕಲರ್ ಆಪ್ಷನ್ ಬರುತ್ತೆ. ಒಂದು ನಾರ್ಮಲ್ ವೈಟು, ಇನ್ನೊಂದು ಈ ಗ್ರೇ ಆ್ಯಂಡ್ ಇನ್ನೊಂದು ಆರೆಂಜು. ಆ್ಯಕ್ಚುಲಿ ಫೋಟೋಗಿನ ಇನ್ ಪರ್ಸನ್ ತುಂಬ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿದೆ ಈ ಕಲರು. ಇದೊಂಥರ ನಾಡೋ ಗ್ರೇ ಅಂತಲೂ ಅನ್ಬೋದು ನಾವು. ನಿಮಗೆ ಗೊತ್ತೇ ಇರುತ್ತೆ, famous moto vlogger DV in Kannada ಅವರು ಡುಕಾಟಿ ಪ್ಯಾನಿಗಲ್ ಇಟ್ಕೊಂಡಿದ್ರು, ಸೇಮ್ ಅದೇ ಕಲರ್ ಇದು ಕೂಡ ನಾಡೋ ಗ್ರೇ ಅಂತ. ಸೊ ತುಂಬಾ ಅಂದ್ರೆ ತುಂಬಾ ಯುನೀಕ್ ಆಗಿದೆ. ವೇರಿಯಂಟ್ಸ್ ವೈಸ್ ಮೂರು ವೇರಿಯಂಟ್ಸ್ ಬರುತ್ತೆ, R1, R2, R3 ಅಂತ. ಇದು ಬಂದು ಟಾಪ್ ವೇರಿಯಂಟು R3. And ಈ ಕಾರಲ್ಲಿ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಬರುತ್ತೆ.
ಆಟೋಮೆಟಿಕ್ ಬರಲ್ಲ. ಆ್ಯಂಡ್ ಈ ಕಾರಿನ ಟಾಪ್ ಸ್ಪೀಡ್ ಬಂದು 160 ಕಿಲೋಮೀಟರ್ಸ್ ಪರ್ ಅವರ್ಗೆ ಲಿಮಿಟ್ ಮಾಡಿದ್ದಾರೆ. ಯಾಕೆ ಅಂತಂದರೆ it's because of this tyre ಸ್ನೇಹಿತರೆ. ಇದು ನಾರ್ಮಲ್ ಟೈರ್ ಅಲ್ಲ, EV ಕಾರ್ಗಳಿಗೆ ಕೊಡುವಂಥ ಟೈರ್ ಕೊಟ್ಟಿದ್ದಾರೆ. ಅಂದರೆ low rolling resistance tyre. Simple ವರ್ಡ್ಸಲ್ಲಿ ಹೇಳಬೇಕು ಅಂತಂದರೆ ಈ ಟೈರು ರೋಲ್ ಆಗೋಕ್ಕೆ ಯಾವುದೇ ಥರದ ರೆಸಿಸ್ಟೆನ್ಸ್ ಇರಲ್ಲ, ತುಂಬ ಈಸಿಯಾಗಿ ರೋಲ್ ಆಗುತ್ತೆ. ಸೊ that efficiency improve ಆಗುತ್ತೆ. ಬಟ್ ಗ್ರಿಪ್ ಲೆವೆಲ್ಸು ತುಂಬ ಅಂದರೆ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿನೇ ಹೈ ಸ್ಪೀಡ್ಸು ಟೈರು ಸಪೋರ್ಟ್ ಮಾಡುವಂಥದ್ದಲ್ಲ. ಸೊ ಹಾಗಾಗಿನೇ ಲಿಮಿಟ್ ಮಾಡಿರೋಂಥದ್ದು. ಟೈರ್ ಸೈಜ್ ಬಂದು 185/60 R 16 inch ಕೊಟ್ಟಿದ್ದಾರೆ. ಆ್ಯಂಡ್ ಈ ಟೈರ್ ಸೈಜ್ ಆಗಿರ್ಬೋದು ಮತ್ತು ಈ ಟೈರ್ಗೆ ಎಷ್ಟು ಸ್ಪೀಡ್ ಹೋಗೋ ರೇಟಿಂಗ್ಸ್ ಇದೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡಿ ಹಾಕಿದ್ದೀನಿ, ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ಕಾರಿನಲ್ಲಿ ಡಿಸ್ಕ್ ಬ್ರೇಕ್ ಸಹ ಬರುತ್ತೆ. ನಾರ್ಮಲ್ ಅಲ್ಟ್ರೋಸ್ಗೆ ಏನು ಬರುತ್ತೆ ಅಲಾಯ್ ಡಿಸೈನು ಸೇಮನೇ ಕೊಟ್ಟಿದ್ದಾರೆ. ಬಟ್ ಇಲ್ಲೆಲ್ಲ ಸ್ವಲ್ಪ ಡಿಕ್ರೋಮ್ ಮಾಡಿದ್ದಾರೆ ಅಥವಾ ಗ್ರೇ ಫಿನಿಶ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಲೈಕ್ ಆಲ್ಮೋಸ್ಟ್ ಈ ಕಾರಲ್ಲಿ ಎಲ್ಲೂ ನೀವು ಕ್ರೋಮ್ ನೋಡಲ್ಲ ಸ್ನೇಹಿತರೆ, ಕಂಪ್ಲೀಟಾಗಿ ಎಲ್ಲಾನು ಡಿಕ್ರೋಮ್ ಮಾಡಿ ಬಿಸಾಕಿದ್ದಾರೆ. ಆ್ಯಂಡ್ ರೇಸರ್ ಅನ್ನ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಫೆಂಡರ್ ಮೇಲೆ ಇಂಡಿಕೇಟರ್ ಕೊಟ್ಟಿದ್ದಾರೆ. And it's halogen as well. And side camera ಕೊಟ್ಟಿರೋದು ನೋಡ್ಬೋದು. Electrically adjustable and foldable function ಎರಡು ಬರುತ್ತೆ ಮಿರರ್ಗೆ. ಆ್ಯಂಡ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಹ ಮಾಡಿದ್ದಾರೆ. ಡೋರ್ ಹ್ಯಾಂಡಲ್ ಕೂಡ ಬಾಡಿ ಕಲರ್ ಇದೆ. ಆ್ಯಂಡ್ ರಿಕ್ವೆಸ್ಟ್ ಸೆನ್ಸರ್ ಕೂಡ ಇದೆ. ನಿಮ್ಮ ಕೀ ಏನಿದೆ ಅದರಲ್ಲಿ ಬ್ಯಾಟ್ರಿ ಏನಾರು ಹೋಯ್ತು ಅಂದ್ರೆ ಮ್ಯಾನ್ಯುಯಲಿ ಎಂಟರ್ ಆಗಕ್ಕೆ ಕೀ ಸ್ಲಾಟ್ ಸಹ ಕೊಟ್ಟಿದ್ದಾರೆ. ಸ್ಟ್ರೈಪಿಂಗ್ ಎಲ್ಲ ಕೊಟ್ಟಿರುವಂಥದ್ದು ಕಂಪ್ಲೀಟ್ ಆಗಿ ಹಿಂದ್ಗಡೆವರೆಗೂ ಎಕ್ಸ್ಟೆಂಡ್ ಆಗಿ ಇಲ್ಲಿ ಎಂಡ್ ಆಗುತ್ತೆ. ಚೆಕ್ಔಟ್ ಫ್ಲಾಗ್ ಥರ ಇದೆ ಆ್ಯಕ್ಚುಲಿ ಅದು. ಸೊ ಎಸ್, ಈ ಕಾರ್ಲಿ ಚಿಂಟು ಬಿಂಡು ಸನ್ರೂಫ್ ಸಹ ಬರುತ್ತೆ. ಆ್ಯಂಡ್ ಶಾರ್ಕ್ ಫಿನ್ ಆಂಟೆನಾ ಕೂಡ ಬರುತ್ತೆ. ಈ ಕಡೆ ನೋಡ್ತಾ ಇದ್ರಲ್ಲ, ಇದನ್ನ ಸ್ಕರ್ಟಿಂಗ್ ಅಂತ ಹೇಳ್ತಾರೆ. But it's not a functional skirting, but it do give a very aesthetic appeal ಸ್ನೇಹಿತರೆ. ಆ್ಯಂಡ್ ಹಿಂದ್ಗಡೆಗೆ ಡೋರ್ ಓಪನ್ ಮಾಡೋಕ್ಕೆ ಇಲ್ಲಿ ಸಿ ಪಿಲ್ಲರ್ಲಿ ಡೋರ್ ಹ್ಯಾಂಡಲ್ ಮೌಂಟ್ ಮಾಡಿದ್ದಾರೆ. ಆ್ಯಂಡ್ ಈ ಸ್ಪಾಯ್ಲರ್ ಏನಿದೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾರ್ಮಲ್ ಅಲ್ಟ್ರೋಸಲ್ಲಿ ಇಷ್ಟು ಉದ್ದ ಬರಲ್ಲ, ಬಟ್ ಇದ್ರಲ್ಲಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ. ಡಿಫಾಗರ್ ಕೊಟ್ಟಿದ್ದಾರೆ ಆ್ಯಂಡ್ ವೈಪರ್ ಕೂಡ ಬರುತ್ತೆ. ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವಾಟರ್ ಡಿಸ್ಪೆನ್ಸರ್ ಬರುತ್ತೆ ರಿಯರ್ ವಿಂಡ್ಶೀಲ್ಡ್ನ ಕ್ಲೀನ್ ಮಾಡೋಕ್ಕೆ. ಆ್ಯಂಡ್ ಇಲ್ಲೂ ಕೂಡ 2D logo ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಟ್ರೋಸ್ ಅನ್ನೋದನ್ನು ಕೂಡ ಕಂಪ್ಲೀಟ್ಲಿ ಡಿಕ್ರೋಮ್ ಮಾಡಿ ಬಿಸಾಕಿದ್ದಾರೆ. ಲೈಕ್ ಪೂರ್ತಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡಿಬಿಟ್ಟಿದ್ದಾರೆ. LED tail lamp ಕೂಡ ಕೊಟ್ಟಿದ್ದಾರೆ. ಬಟ್ ಇಂಡಿಕೇಟರ್ನ ಹ್ಯಾಲೋಜನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ರಿವರ್ಸ್ ಲ್ಯಾಂಪ್ ಕೂಡ ಹ್ಯಾಲೋಜನಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ಬರುತ್ತೆ ನೋಡ್ಬೋದು ಅದನ್ನ ನೀವು. I turbo plus ಅನ್ನೋದು ಕೊಟ್ಟಿದ್ದಾರೆ. ಮುಂಚೆ I turbo ಅಂತ ಬರ್ತಾ ಇತ್ತು, ಲೈಕ್ 1.2 ಲೀಟರ್ಗೆ ಲೋ ಸ್ಟೇಟ್ ಟ್ಯೂನು, ಅದೇ 110 PS power ಮತ್ತು 140 NM torque produce ಮಾಡ್ತಾ ಇತ್ತು. ಬಟ್ ಇದು ನೆಕ್ಸಾನ್ ಟ್ಯೂನ್ಡ್ ಇಂಜಿನ್ ಸ್ನೇಹಿತರೆ. ಇಂಜಿನ್ ಬಗ್ಗೆ ಆಮೇಲೆ ಮಾತಾಡ್ತೀನಿ ನಾನು. ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಸಹ ಕೊಟ್ಟಿದ್ದಾರೆ, ರಿವರ್ಸ್ ಕ್ಯಾಮ್ರಾ. ಬಂಪರ್ಲಿ ಎರಡು ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ. ಇಲ್ಲಿ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಎಕ್ಸಾಸ್ಟು ಆ್ಯಕ್ಚುಲಿ ಡ್ಯುಯಲ್ ಟಿಪ್ ಬರುತ್ತೆ ನೋಡಿ. ಸೌಂಡ್ ಹೆಂಗಿತ್ತು ಅನ್ನೋದನ್ನ ವಿಡಿಯೋ ಸ್ಟಾರ್ಟಿಂಗಲ್ಲೇ ಕೇಳಿಸ್ಕೊಂಡಿದ್ರಿ ನೀವು. ಒಂಥರ ಬೇಸಿಯಾಗಿದೆ ಸ್ನೇಹಿತರೆ. ಒಳಗಡೆಗೆ ಎಷ್ಟು ಕೇಳಿಸುತ್ತೆ ಅನ್ನೋದನ್ನ ಡ್ರೈವಿಂಗ್ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. Stay tune to my driving vlog ಸ್ನೇಹಿತರೆ. ಬೂಟ್ ಓಪನ್ ಮಾಡೋಕ್ಕೆ ಇಲ್ಲಿ ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ. ಟಾಟಾ ಲೋಗೋ ಕೆಳಗಡೆ ಇಂಟಿಗ್ರೇಟ್ ಮಾಡಿದ್ದಾರೆ. ರಿಕ್ವೆಸ್ಟ್ ಸೆನ್ಸರು, ಪಾರ್ಸಲ್ ಟ್ರೇ ಕೂಡ ಬರುತ್ತೆ. ಬಟ್ ಒಂದು ಗ್ರೈಬ್ ಏನು ಅಂತಂದ್ರೆ ಸ್ಪ್ಲಿಟ್ ಸೀಟ್ ಕೊಟ್ಟಿಲ್ಲ ಸ್ನೇಹಿತರೆ. 60-40 ಸ್ಪ್ಲಿಟ್ ಸೀಟ್ ಕೊಟ್ಟಿದೆ. That would be practical enough because extra carrying capacity ಜಾಸ್ತಿ ಆಗಿರೋದು. ಆ್ಯಂಡ್ ಇಲ್ಲಿ 3 kgs ಅಂತ ಕೊಟ್ಟಿರೋದು ನೋಡ್ಬೋದು. ಹುಕ್ಕುಗಳು ಕೊಟ್ಟಿರುವಂಥದ್ದು, ಸೊ that load ತಗೊಳ್ಳುವಂಥ ಹುಕ್ಕುಗಳದು. ಆ್ಯಂಡ್ ಬೂಟ್ ಲ್ಯಾಂಪ್ ಸಹ ಕೊಟ್ಟಿದ್ದಾರೆ. ಸ್ಪೇರ್ ಟೈರಿಗೆ ಬಂದರೆ ಆ್ಯಕ್ಚುಲಿ ಸ್ಮಾಲರ್ ಸೈಜ್ ಸ್ನೇಹಿತರೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ 165/80 R 14 inch ಕೊಟ್ಟಿದ್ದಾರೆ. And it's a steel wheel as well. 345 litre boot, 5 ಜನ ಫ್ಯಾಮಿಲಿಗೆ it's a sufficient boot ಅಂತ ಹೇಳ್ಬೋದು. ಆ್ಯಂಡ್ ಲೋಡಿಂಗ್ ಲಿಪ್ ಕೂಡ ಸ್ವಲ್ಪ ಹೈ ಇದೆ ಆ್ಯಕ್ಚುಲಿ, ಸ್ವಲ್ಪ ಕಮ್ಮಿ ಮಾಡಿದ್ರೆ ಚೆನ್ನಾಗಿರೋದು. ಇಲ್ಲಿ ಹ್ಯಾಂಡಲ್ ಕೊಟ್ಟಿದ್ದಾರೆ ಹಿಡ್ಕೊಂಡು ಕ್ಲೋಸ್ ಮಾಡೋಕ್ಕೆ.
ಆ್ಯಂಡ್ ಈ ಕಾರ್ಲಿ 37 litres fuel tank ಬರುತ್ತೆ. ಕೋ ಡ್ರೈವರ್ ಸೈಡ್ಗೆ ರಿಕ್ವೆಸ್ಟ್ ಸೆನ್ಸರ್ ಬರಲ್ಲ. ಆ್ಯಂಡ್ ಇವನ್ ಈ ಸೈಡ್ ಕೂಡ ಕ್ಯಾಮ್ರಾ ಕೊಟ್ಟಿರೋದು ನೋಡ್ಬೋದು. ಆ್ಯಂಡ್ ಇವನ್ ಈ ಕಡೆ ಕೂಡ ರೇಸರ್ ಅನ್ನೋದನ್ನು ಕೊಟ್ಟಿದ್ದಾರೆ. ಫ್ಲಾಟ್ ಬ್ಲೇಡ್ ವೈಪರ್ಸ್ ಬರುತ್ತೆ. ಅಲ್ಲಿ ಸೆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ ರೈನ್ ಸೆನ್ಸಿಂಗ್ ವೈಪರ್ಸ್ಗೆ. Dimensions wise it remains the same ಸ್ನೇಹಿತರೆ. 3.9 meters length, 1.7 meters width, 1.5 meters height, 2.5 meters wheel base. Ground clearance 165 or 170 mm ಏನೋ ಇರ್ಬೋದು. ಆ್ಯಂಡ್ ಪ್ಯಾಸೆಂಜರ್ ಏರ್ ಬ್ಯಾಗ್ನ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಳೋಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಆಲ್ಟ್ರೋಜ್ ರೇಸರ್ ಎಡಿಷನ್ ಪ್ರೈಸಿಂಗ್ ವೈಸ್ ನೋಡೋದಾದ್ರೆ R1 9.49 ಲ್ಯಾಕ್ಸಿಂದ ಸ್ಟಾರ್ಟ್ ಆದರೆ ಟಾಪ್ ಎಂಡು R3 10.99 ಲ್ಯಾಕ್ಸ್ಗೆ ಬರುತ್ತೆ. i20 N ಲೈನಿಗೆ ಕಂಪೇರ್ ಮಾಡಿದ್ರೆ ಆಲ್ಟ್ರೋಜ್ ಮ್ಯಾನ್ಯುಯಲ್ಲು ಆ್ಯಕ್ಚುಲಿ ಒಂದು 30,000 to 40,000 cheaper ಇದೆ. ಆಲ್ಟ್ರೋಸಲ್ಲಿ ಏನಿತ್ತು ಸೇಮ್ ಅದೇ ಥರನೇ 90 ಡಿಗ್ರಿ ಡೋರ್ ಓಪನಿಂಗ್ ಕೊಟ್ಟಿದ್ದಾರೆ. ಅದನ್ನ ಓಪನ್ ಮಾಡಿದ್ರು ಇವನ್ ಅದು ಕೂಡ 90 ಡಿಗ್ರಿ ಓಪನ್ ಆಗುತ್ತೆ. ಬಟ್ ಗ್ರೈಬ್ ಏನು ಅಂತ ಒಳಗಡೆ ಕೂತ್ಕೊಂಡಾಗ ಈ ಡೋರ್ ಹ್ಯಾಂಡಲ್ ಕೈಗೆ ಸಿಗಲ್ಲ ನೀವು ಹೈಟ್ ಇಲ್ಲ ಅಂತಂದ್ರೆ. ಚೈಲ್ಡ್ ಸೇಫ್ಟಿ ಲಾಕಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಬ್ಲ್ಯಾಕ್ ಆ್ಯಂಡ್ ಔಟ್ ಮಾಡಿದ್ದಾರೆ ಡೋರ್ ಹ್ಯಾಂಡಲು. ಇಲ್ಲಿ ಟ್ವೀಟರ್ ಪ್ಲೇಸ್ಮೆಂಟ್ ಇದೆ, ಇಲ್ಲಿ ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಬಾಟಲ್ ಹೋಲ್ಡರ್ ಆ್ಯಕ್ಚುಲಿ ದೊಡ್ಡದಾಗಿದೆ. ಆ್ಯಂಡ್ ಇಲ್ಲಿ ಪವರ್ ವಿಂಡೋ ಕಂಟ್ರೋಲ್ ಕೊಟ್ಟಿದ್ದಾರೆ. ಇಲ್ಲೆಲ್ಲ ಫ್ಯಾಬ್ರಿಕ್ ಫಿನಿಶ್ ಕೊಟ್ಟಿದ್ದಾರೆ, but it's on harder side. ಸೀಟ್ಸಿಗೆ ಬಂದೆ ಕಂಪ್ಲೀಟ್ಲಿ ಲೆದರೇಟ್ ಸೀಟ್ಸ್ ಕೊಟ್ಟಿದ್ದಾರೆ ವಿತ್ ಆರೆಂಜ್ ಸ್ಟಿಚಿಂಗ್ ಸ್ನೇಹಿತರೆ ನೋಡ್ಬೋದು. ಆರೆಂಜು ಮತ್ತೆ ವೈಟ್ ಸ್ಟ್ರೈಪ್ ಕೊಟ್ಟಿರುವಂಥದ್ದು ನೋಡ್ಬೋದು. ಕಂಪ್ಲೀಟ್ ಸೀಟ್ಸ್ ಅಲ್ಲೂ ಬರುತ್ತೆ. ಐಸೋಫಿಕ್ಸ್ ಆಂಕರ್ಸ್ ಕೂಡ ಬರುತ್ತೆ. ಇವನ್ ಆ ಸೈಡ್ ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು. ಆ್ಯಂಡ್ ಆಮ್ರೆಸ್ಟ್ ಬರುತ್ತೆ. ಅದಕ್ಕೆ ಕಪ್ ಹೋಲ್ಡರ್ಸ್ ಒಂದು ಬರಲ್ಲ, ಬಟ್ ಎರಡು ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರುತ್ತೆ. ಸೀಟ್ನ ಫೋಲ್ಡ್ ಮಾಡೋಕ್ಕೆ ಇಲ್ಲಿ ಬಟನ್ ಕೊಟ್ಟಿದ್ದಾರೆ. ಇದನ್ನ ಪ್ರೆಸ್ ಮಾಡಿ ಪೂರ್ತಿಯಾಗಿ ಫೋಲ್ಡ್ ಮಾಡ್ಬೋದು. And 3 point seat belt ಕೂಡ ಕೊಟ್ಟಿದ್ದಾರೆ. ಮಧ್ಯದ ಪ್ಯಾಸೆಂಜರ್ಗೆ ಇಲ್ಲಿ ಬರುತ್ತೆ. Recline angle could be better ಸ್ನೇಹಿತರೆ, because ಸ್ವಲ್ಪ ಅಪ್ರೈಟ್ ಇದೆ ಅಂತ ಅನಿಸ್ತು ನನ್ನ ಲೈಕಿಂಗಿಗೆ. But yes, apart from that rest everything is fine, because leg room, knee room ಎಲ್ಲ ನೋಡ್ಬೋದು ಸ್ನೇಹಿತರೆ. ಹೆವಿ ಅಂದರೆ ಹೆವಿ ಪ್ಲೆಂಟಿ ಆಗಿದೆ. ಸ್ಪೇಸ್ ತುಂಬ ಚೆನ್ನಾಗಿರೋದ್ರಿಂದ ಲೆಗ್ ಸ್ಪೇಸಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ actually. And rear AC vent ಕೂಡ ಬರುತ್ತೆ. ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಆಲ್ಫಾ ಆರ್ಕ್ ಅಂತ ಹೇಳಿದ್ನಲ್ಲ, ಅದರಿಂದನೇ ಇಲ್ಲಿ ಸ್ಪೇಸಿಂಗ್ ಈ ಥರ ಇರುವಂಥದ್ದು, ಲೈಕ್ ಫ್ಲಾಟ್ ಫ್ಲೋರು. ಹೆಡ್ರೂಮ್ ನೋಡ್ಬೋದು, ಆ್ಯಕ್ಚುಲಿ ಇಷ್ಟಿದೆ. 6 ಫೀಟ್ ಇರೋರಿಗೆ ಮೇ ಬಿ ಸ್ವಲ್ಪ ಹೆಡ್ ಟಚ್ ಆಗ್ಬೋದು, ಬಟ್ 5'8" ಬಿಲೋ ಇದ್ದೀರಾ ಅಂತ that's totally fine. Cabin actually ಒಂದು ರೇಂಜಿಗೆ ವೈಡ್ ಇದೆ. ಮೂರು ಜನ ಕಂಫರ್ಟಬಲ್ ಆಗಿ ಕೂರ್ಬೋದು. ನಾರ್ಮಲ್ ಫಿಟ್ ಇದ್ದೀರಾ ಅಂತಂದ್ರೆ. ಸ್ವಲ್ಪ ಹೆಲ್ದಿ ಇದ್ದೀರಾ ಅಂತಂದ್ರೆ ಅವಾಗ ಸ್ವಲ್ಪ ಶೋಲ್ಡರ್ ರಬ್ ಆಗುತ್ತೆ. ಇಲ್ಲಿ ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ. ಇವನ್ ಇಲ್ಲೂ ಕೂಡ ಮ್ಯಾಗ್ಝಿನ್ ಹೋಲ್ಡರ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಹೈಟ್ ಅಡ್ಜಸ್ಟಬಲ್ ಸೀಟ್ ಬೆಲ್ಟ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ಏರ್ ಬ್ಯಾಗ್ ಅಂತ ಬರುತ್ತೆ. ಸೊ ಈ ಕಾರಲ್ಲಿ ಟೋಟಲ್ ಆಗಿ 6 ಏರ್ ಬ್ಯಾಗ್ ಬರುತ್ತೆ. ಆ್ಯಂಡ್ ಇಲ್ಲಿ ಹ್ಯಾಂಡಲ್ ಕೊಟ್ಟಿದ್ದಾರೆ, ಇಲ್ಲಿ ಕೋಟು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇವನ್ ಈ ಕಡೆ ಕೂಡ ಹ್ಯಾಂಡಲು ಮತ್ತೆ ಕೋಟು ಕೊಟ್ಟಿದ್ದಾರೆ. And it's a collapsible grab handle as well. ಇದು ಡ್ಯಾಶ್ ಬೋರ್ಡ್ನ ಲೇಔಟ್ ಸ್ನೇಹಿತರೆ. ನಾರ್ಮಲ್ ಆಲ್ಟ್ರೋಜ್ ಏನಿದೆ ಅದೇ ಥರನೇ ಡ್ಯಾಶ್ ಬೋರ್ಡ್ನ ಕೊಟ್ಟಿದ್ದಾರೆ. ಅಪಾರ್ಟ್ ಫ್ರಮ್ that ಇನ್ನೇನು ಚೇಂಜಸ್ ಇಲ್ಲ. ಲೈಕ್ ಬ್ಲ್ಯಾಕ್ ಆ್ಯಂಡ್ ಔಟ್ ಮಾಡಿ ಆರೆಂಜ್ ಇನ್ಸರ್ಟ್ಸ್ಗಳನ್ನ ಕೊಟ್ಟಿದ್ದಾರೆ ಅಷ್ಟೇ. ಡ್ರೈವರ್ ವಿಂಡೋಗೆ ಮಾತ್ರ one touch up and down function ಇರೋದು, ಬೇರೆ ಇನ್ಯಾವ ವಿಂಡೋಗೂ ಬರಲ್ಲ. ಆ್ಯಂಡ್ ಒನ್ ಟಚ್ ಅಪ್ ಇರೋದ್ರಿಂದ ಇದಕ್ಕೆ ಆಂಟಿ ಪಿಂಚ್ ಫಂಕ್ಷನ್ ಸಹ ಬರುತ್ತೆ. ಅಂದರೆ ಏನಾದ್ರು ವಸ್ತು ಇದ್ದು ಸ್ಟಿಲ್ ವಿಂಡೋ ಅಪ್ ಆದಾಗ ಆಟೋಮೆಟಿಕ್ ಆಗಿ ಟಚ್ ಆಗಿ ಅದೇ ಅಲ್ಲೇ ಹೋಲ್ಡ್ ಮಾಡುತ್ತೆ. ಅದೇ ಆಂಟಿ ಪಿಂಚ್ ಫಂಕ್ಷನ್. ಇಲ್ಲಿ ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಕೊಟ್ಟಿದ್ದಾರೆ ಇನ್ನರ್ ಡೋರ್ ಹ್ಯಾಂಡಲ್ಗೆ. ಆ್ಯಂಡ್ ಇಲ್ಲಿ ಬಾಟಲ್ ಹೋಲ್ಡರ್ ಎಲ್ಲ ಹೆವಿ ಅಂದ್ರೆ ಹೆವಿ ದೊಡ್ಡದಾಗಿದೆ, ಹಿಂದ್ಗಡೆಗಿನ ದೊಡ್ಡದಾಗಿದೆ. ಆ್ಯಂಡ್ ಇಲ್ಲಿ ಅಂಬ್ರೆಲಾ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ಹಂಗಂತ ದೊಡ್ಡ ದೊಡ್ಡ ಅಂಬ್ರೆ ಫಿಟ್ ಆಗುತ್ತೆ ಅಂತ ಅನ್ಕೋಬಿಡಿ, ಮೀಡಿಯಂ ಸೈಜ್ ಅಥವಾ ಚಿಕ್ಕ ಸೈಜ್ ಅಂಬ್ರೆಲಾಗಳು ಫಿಟ್ ಆಗುತ್ತೆ. ಇಲ್ಲೆಲ್ಲ ಫ್ಯಾಬ್ರಿಕ್ ಫಿನಿಶ್ ಕೊಟ್ಟಿದ್ದಾರೆ ಆರಂ ಪ್ಯಾಡ್ಗೆ.
ಮಿರರ್ ಕಂಟ್ರೋಲಿಗೆ ಕೊಟ್ಟಿದ್ದಾರೆ, ಅಡ್ಜಸ್ಟಬಲ್ಗೆ ಮತ್ತು ಫೋಲ್ಡಬಲ್ಗೆ. ಆ್ಯಂಡ್ ಇಲ್ಲಿ ಟ್ವೀಟರ್ ಪ್ಲೇಸ್ಮೆಂಟ್ ಬರುತ್ತೆ. ಆ್ಯಂಡ್ ಇಲ್ಲಿ ಸ್ಪೀಕರ್ ಪ್ಲೇಸ್ಮೆಂಟ್ ಬರುತ್ತೆ. 3 ಲೆವೆಲ್ ವೆಂಟಿಲೇಷನ್ ಬರುತ್ತೆ, ಡ್ರೈವರ್ ಆ್ಯಂಡ್ ಕೋ ಡ್ರೈವರ್ ಎರಡಕ್ಕೂ ಬರುತ್ತೆ. ಆ್ಯಂಡ್ ಸೀಟ್ಸ್ಗೂ ಕೂಡ ಸ್ಟ್ರಿಪ್ಪಿಂಗ್ ಕೊಟ್ಟಿರುವಂಥದ್ದು ನೋಡ್ಬೋದು, ಆರೆಂಜು ಮತ್ತು ವೈಟ್ ಇರುವಂಥದ್ದು. ಇಲ್ಲಿ ಏರ್ ಬ್ಯಾಗ್ ಅಂತ ಕೊಟ್ಟಿರುವಂಥದ್ದು ನೋಡ್ಬೋದು. ಟೋಟಲ್ ಆಗಿ 8 way adjustable, head rest adjustment, front back move ಮಾಡ್ಬೋದು, ರಿಕ್ಲೈನ್ ಮಾಡ್ಕೋಬೋದು ಆ್ಯಂಡ್ ಹೈಟ್ ಅಡ್ಜಸ್ಟ್ಮೆಂಟಿಗೆ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ರೇಸರ್ ಅಂತ ಕೊಟ್ಟಿರುವಂಥದ್ದು ನೋಡ್ಬೋದು. ಸೀಟ್ಸ್ ಬಂದು ಲೆದರೇಟ್ ಸೀಟ್ಸು. ನೀವು R1 ತೊಗೊಂಡ್ರು ಲೆದರೇಟ್ ಸೀಟ್ಸ್ ಸಿಕ್ಕೇ ಸಿಗತ್ತೆ ನಿಮಗೆ. ಆ್ಯಂಡ್ ಇಲ್ಲಿ ಇಂಜಿನ್ ಸ್ಟಾರ್ಟ್ ಸ್ಟಾಪ್ ಬಟನ್ ಕೊಟ್ಟಿದ್ದಾರೆ. ಇದು ಬಂದು ಫ್ರಂಟ್ ಫಾಗ್ ಆನ್ ಮಾಡೋಕ್ಕೆ, 360 ಕ್ಯಾಮ್ರಾ ಆಕ್ಟಿವೇಟ್ ಮಾಡೋಕ್ಕೆ, ಇದು ಸೆಂಟ್ರಲ್ ಲಾಕಿಂಗಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಇಲ್ಲೆಲ್ಲ ಆರೆಂಜ್ ಇನ್ಸರ್ಟ್ಸ್ ಕೊಟ್ಟಿರುವಂಥದ್ದು ನೋಡ್ಬೋದು. ಡೆಡ್ ಪೆಡಲ್ ಸಹ ಕೊಟ್ಟಿದ್ದಾರೆ, ಸೊ that ನೀವು ಕ್ಲಚ್ ಯೂಸ್ ಮಾಡ್ತಾ ಇಲ್ಲ ಅಂದಾಗ ನಿಮ್ಮ ಲೆಫ್ಟ್ ಲೆಗ್ನ ರೆಸ್ಟ್ ಮಾಡ್ಕೋಬೋದು. ಇಲ್ಲಿ ಬಾನೆಟ್ ಓಪನ್ ಮಾಡೋಕ್ಕೆ ಲಿಡ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಟೋರೇಜ್ ಸ್ಪೇಸ್ ಸಹ ಕೊಟ್ಟಿದ್ದಾರೆ, ಏನಾದ್ರು ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಫಿಲಿಡ್ ಓಪನ್ ಮಾಡೋಕ್ಕೆ ಇಲ್ಲಿ ಲಿಡ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಮ್ಯಾಟ್ ಮೇಲೆ ಆಲ್ಟ್ರೋಸ್ ಅನ್ನೋದೊಂದು ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೂಡ 2D logo ಮಾಡಿ ಇಟ್ಟಿದ್ದಾರೆ. ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬಂದು ಬರೀ ಟಿಲ್ಟ್ ಒಂದೇ ಇರೋದು, ಟೆಲಿಸ್ಕೋಪಿಕ್ ಕೊಟ್ಟಿಲ್ಲ. ಕೊಟ್ಟಿದ್ರೆ ಆಕ್ಚುಲಿ ಚೆನ್ನಾಗಿರೋದು. ಕ್ಲಸ್ಟರ್ ಏನಿದೆ ಅದನ್ನ ಬ್ರೌಸ್ ಮಾಡೋಕೆ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಇದು ಬಂದು media related, volume up and down, call pickup, decline ಅದಕ್ಕೆಲ್ಲ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಹೆಡ್ಲ್ಯಾಂಪ್ಸ್ ಬರುತ್ತೆ ಆ್ಯಂಡ್ ಆಟೋಮೆಟಿಕ್ ವೈಪರ್ಸ್ ಬರುತ್ತೆ. ಆ್ಯಂಡ್ ಇದಕ್ಕೆ ಇಂಟರ್ಮೀಡಿಯೇಟ್ ಫಂಕ್ಷನ್ ಕೂಡ ಬರುತ್ತೆ. ಆ್ಯಂಡ್ ಡಿ ಕಟ್ ಸ್ಟೇರಿಂಗ್ wheel ಕೊಟ್ಟಿದ್ದಾರೆ. And it's a leather wrap as ನೋಡ್ಬೋದು. ಇಲ್ಲೆಲ್ಲ ಆರೆಂಜ್ ಸ್ಟಿಚಿಂಗ್ ಕೊಟ್ಟಿರುವಂಥದ್ದು. ಸೊ ಎಸ್, ಹಿಡ್ಕೊಳಕ್ಕಂತೂ ಹೆವಿ ಗ್ರಿಪ್ಪಿ ಆಗಿದೆ. ಆ್ಯಂಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಿಗೆ ಬಂದರೆ ಹೊಸದು ಕೊಟ್ಟಿದ್ದಾರೆ. ಲೆಫ್ಟಲ್ಲಿ RPM metre ಬರುತ್ತೆ, ರೈಟಲ್ಲಿ ಫ್ಯೂಯಲ್ ಗೇಜ್ ಮತ್ತು ಟೆಂಪರೇಚರ್ ಮೀಟರ್ ಬರುತ್ತೆ. ಆ್ಯಂಡ್ ಮಧ್ಯದಲ್ಲಿ 7 inch TFT display ಬರುತ್ತೆ. ಅದರಲ್ಲಿ ಸ್ಪೀಡೋಮೀಟರ್ ಮತ್ತು ಬೇಕಾಗಿರೋ ಇನ್ಫಾರ್ಮೇಷನ್ಸು, ಓಡೋ ಎಲ್ಲನೂ ಕೊಟ್ಟಿದ್ದಾರೆ. ಬಟ್ ನನಗೆ RPM metre ಏನಿದೆ ಮತ್ತು ಈ ಕಡೆ ಟೆಂಪರೇಚರ್ ಮೀಟರ್ ಬಾರಲ್ಲಿ ಏನು ಬರುತ್ತೆ ಸೀರಿಯಸ್ಲಿ ಇಷ್ಟ ಆಗಲಿಲ್ಲ. ಒಂಥರ ಓಲ್ಡ್ ಸ್ಕೂಲ್ ಫೀಲ್ ಕೊಡ್ತಾ ಇದೆ ಆ್ಯಕ್ಚುಲಿ. ಹೊಸ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನು ಬಂದಿದೆ ನೆಕ್ಸಾನಲ್ಲಿ ಆಗಿರ್ಬೋದು, ಹ್ಯಾರಿಯರಲ್ಲಿ ಆಗಿರ್ಬೋದು, ಆ ಥರದ್ದು ಕೊಟ್ಟಿದ್ದು ಬೆಟರ್ ಆಗಿರೋದು. ಬಟ್ ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇಂದ ಇದರಲ್ಲಿ ಹೆವಿನ ಹೆವಿ ಇನ್ಫಾರ್ಮೇಷನ್ಸ್ ಲೋಡ್ ಆಗಿದೆ. ಇಲ್ಲಿ ನೋಡ್ಬೋದು, ಡಿಜಿಟಲ್ ಸ್ಪೀಡ್ ತೋರಿಸ್ತಾ ಇದೆ. ಅದನ್ನ ಬ್ರೌಸ್ ಮಾಡೋಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಈಗ ನೋಡಿ ಬ್ರೌಸ್ ಮಾಡ್ತೀನಿ. ಟ್ರಿಪ್ ಇನ್ಫೋಗೆ ಹೋದರೆ trip A, trip B and instantaneous fuel consumption, so ಇಷ್ಟು ಬರುತ್ತೆ. ಆ್ಯಂಡ್ ವೆಹಿಕಲ್ ಇನ್ಫೋಗೆ ಹೋದರೆ power and torque meter, date, time, so ಇದೆಲ್ಲ ಬರುತ್ತೆ. ಆ್ಯಂಡ್ ನೋಟಿಫಿಕೇಶನ್ಸ್ ಏನಿದೆ ಅದು ಬರುತ್ತೆ, ನ್ಯಾವಿಗೇಷನ್ ಕೂಡ ಬರುತ್ತೆ. ಈ ಲೇಔಟ್ ಏನಿದೆ ಅದನ್ನು ಕೂಡ ಚೇಂಜ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ ಡಯಲ್ ವ್ಯೂ ಇದೆ, ಡಿಜಿಟಲ್ ವ್ಯೂ ಇದೆ, ಮಿನಿಮಲ್ ವ್ಯೂ ಕೂಡ ಬರುತ್ತೆ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು ನೀವು. ನೋಡಿ, ಮಿನಿಮಲ್ ವ್ಯೂ ಕೊಟ್ಟೆ, ಈ ಥರ ಬಂತು. ಬರೀ ಸ್ಪೀಡ್ ಬಿಟ್ಟರೆ ಹಿಂಗೆ ಏನಂದ್ರೆ ಏನೂ ತೋರಿಸಲ್ಲ. ಸೊ ಎಸ್, ಕೆಳಗಡೆ ಓಡೋಮೀಟ್ರ್ ಬರುತ್ತೆ. ಆ್ಯಂಡ್ ಇಲ್ಲಿ ಸ್ಪೋರ್ಟ್ ಅಂತ ಬರುತ್ತೆ, because ಈ ಕಾರಲ್ಲಿ ಯಾವುದೇ ಥರದ ಮೋಡ್ಸ್ ಬರಲ್ಲ, ಇರೋದು ಒಂದೇ mode. So sport mode. 10.25 inch infotainment screen ಬರುತ್ತೆ. ಲೈಕ್ ನೀವೇನು ನೆಕ್ಸಾನಲ್ಲಿ ನೋಡ್ತಾ ಇದ್ರಿ ಅದೇ ಥರದ ಇನ್ಫೋಟೈನ್ಮೆಂಟ್ ಸ್ಕ್ರೀನು. 360 ಕ್ಯಾಮ್ರಾ ಸಹ ಬರುತ್ತೆ ಅಂತ ಹೇಳಿದೆ. ಬ್ಲೈಂಡ್ ವ್ಯೂ ಮಾನಿಟರ್ ಸಹ ಬರುತ್ತೆ. ಯಾವ ಕಡೆ ನೀವು ಇಂಡಿಕೇಟರ್ ಹಾಕ್ತಿರೋ ಆ ಕಡೆ ಕ್ಯಾಮ್ರಾ ಆಕ್ಟಿವೇಟ್ ಆಗುತ್ತೆ. ಆ್ಯಂಡ್ ಕ್ಯಾಮ್ರಾ ಕ್ಲಾರಿಟಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಸದ್ಯಕ್ಕೆ ಬೂಟ್ ಓಪನ್ ಇರೋದ್ರಿಂದ ಹಿಂದ್ಗಡೆ ಕಂಪ್ಲೀಟಾಗಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರುತ್ತೆ. 3D view ತೊಗೊಂಡ್ರೆ ನಿಮಗೆ ಸುತ್ತ ಏನಿದೆ ಅನ್ನೋದು ಎಕ್ಸಾಕ್ಟಾಗಿ ಕಾಣುತ್ತೆ, ನೋಡ್ಬೋದು. ಸೊ ಕ್ಲಾರಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಯಾವ ಕಡೆ ವ್ಯೂ ಬೇಕೋ ಅದನ್ನು ಸಹ ತೊಗೋಬೋದು. ಆ್ಯಂಡ್ ಈ ಕಾರಲ್ಲಿ ಆ್ಯಪಲ್ ಕಾರ್ಪ್ಲೇ, ಆಂಡ್ರಾಯ್ಡ್ ಆಟೋ ಎರಡೂ ಕೂಡ ವೈರ್ಲೆಸ್ ಆಗಿದೆ. ಆ್ಯಂಡ್ ಅಮೆಝಾನ್ ಅಲೆಕ್ಸಾ ಕೂಡ ಬರುತ್ತೆ. ಆ್ಯಂಡ್ ಈ ಕಾರಲ್ಲಿ ಏರ್ ಪ್ಯೂರಿಫೈ ಬರುತ್ತೆ, ಅಂದರೆ AQI monitor, PM 2.5 filter ಬರುತ್ತೆ. ಆ್ಯಂಡ್ what 3 words ಅಂತಲೂ ಬರುತ್ತೆ, ಬೇಸಿಕ್ಲಿ ಮ್ಯಾಪ್ಸ್ಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ವಾಯ್ಸ್ ಅಸಿಸ್ಟ್ ಸಹ ಇದೆ. ಲೈಕ್ ವಾಯ್ಸ್ ಅಸಿಸ್ಟ್ ಥ್ರೂ ನೀವು ಟೆಂಪ್ರೇಚರು ಅಥವಾ ಸನ್ರೂಫ್ ಓಪನ್ ಮಾಡೋದು ಎಲ್ಲ ಮಾಡ್ಬೋದು. ನೋಡಿ ಇವಾಗ.
Say a command.
Open sun roof.
Sure, opening.
ನೋಡಿ, Sun roof open ಆಗ್ತಾ ಇದೆ. ಸ್ವಲ್ಪ ಟೈಮ್ ತಗೊಳುತ್ತೆ, but it do works well actually. ಕೆಳಗಡೆ ಹಜಾರ್ಡ್ ಬಟನ್ ಕೊಟ್ಟಿದ್ದಾರೆ, ಇಲ್ಲಿ ಆಲ್ಟ್ರೋಜ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಆರೆಂಜ್ ಕಲರ್ಲಿ ಅಥವಾ ರೆಡ್ಡಿಶ್ ಅಲ್ಲಿ ಕೊಟ್ಟಿರುವಂಥ ಎಂಬಿಯೆಂಟ್ ಲೈಟಿಂಗು. ನಾರ್ಮಲ್ ಆಲ್ಟ್ರೋಸಲ್ಲಿ ಬ್ಲೂ ಅಲ್ಲಿ ಬರುತ್ತೆ, ಇಲ್ಲೂ ಕೂಡ ಎಂಬಿಯೆಂಟ್ ಲೈಟ್ ಬರುತ್ತೆ. ಆ್ಯಂಡ್ ಫುಟ್ವೆಲ್ ಎಂಬಿಯೆಂಟ್ ಲೈಟ್ ಕೂಡ ಬರುತ್ತೆ ನಿಮಗೆ. ನೋಡಿ, ಇಲ್ಲಿ ಕಾಲ ಹತ್ರ ಕೊಟ್ಟಿದ್ದೀನಿ, ಕಾಣ್ತಿರ್ಬೋದು ನಿಮಗೆ ಎಂಬಿಯೆಂಟ್ ಲೈಟು. ಈ ಒಂದು ಕೋ ಡ್ರೈವರ್ ಸೈಡ್ ಕೂಡ ಬರುತ್ತೆ. ಈ ಕಾರ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಸಹ ಬರುತ್ತೆ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಇದು ಸೆನ್ಸರಿ ಕೊಟ್ಟಿರೋದು. ಟೆಂಪ್ರೇಚರ್ ಒಳಗಡೆ ಎಷ್ಟು ಇದೆ ಅನ್ನೋದನ್ನು ಸೆನ್ಸ್ ಮಾಡಿ ಅಕಾರ್ಡಿಂಗ್ಲಿ ನೀವು ಎಷ್ಟು ಸೆಟ್ ಮಾಡಿರ್ತೀರೋ ಅದ್ರ ಪ್ರಕಾರ ಟೆಂಪ್ರೇಚರ್ ಎಷ್ಟು ರೈಸ್ ಮಾಡಬೇಕು, ಎಷ್ಟು ಕಮ್ಮಿ ಮಾಡಬೇಕು ಅನ್ನೋದನ್ನು ಸಹ ಮಾಡೋಕ್ಕೆ ಕೊಟ್ಟಿರುವಂಥ ಸೆನ್ಸರ್ ಇದು. ಕಂಪ್ಲೀಟ್ಲಿ ಆಲ್ ಬ್ಲ್ಯಾಕ್ ಕ್ಯಾಬಿನ್ ಕೊಟ್ಟಿರೋದ್ರಿಂದ ಬಿಸಿಲಲ್ಲಿ ನಿಲ್ಸಿದಾಗ ಕಂಪ್ಲೀಟ್ ಆಗಿ ಹೀಟಪ್ ಆಗುತ್ತೆ ಕ್ಯಾಬಿನ್. ಹಾಗಾಗಿನೇ ಈ ಕಾರ್ಲಿ ಒಂದು ಫಂಕ್ಷನ್ ಕೊಟ್ಟಿರೋದು ಅದೇ ಎಕ್ಸ್ಪ್ರೆಸ್ ಕೂಲಿಂಗು. ನೋಡಿ, ಇವಾಗ ಇದನ್ನು ಪ್ರೆಸ್ ಮಾಡ್ತೀನಿ, ಏನಾಗುತ್ತೆ ಅಂತ ನೋಡಿ. ವಿಂಡೋ ರೋಲ್ ಡೌನ್ ಆಯಿತು. ಆ್ಯಂಡ್ ಏರ್ ಕಂಡೀಷನಿಂಗು ಕಂಪ್ಲೀಟಾಗಿ ಬ್ಲಾಸ್ಟಲ್ಲಿ ಹೊಡಿತಾ ಇದೆ. ಅಂದರೆ ಮ್ಯಾಕ್ಸಿಮಮ್ ಬ್ಲೋಯರ್ಗೆ ಆನ್ ಆಗುತ್ತೆ ಆ್ಯಂಡ್ AC ಕೂಡ ಆನ್ ಆಗುತ್ತೆ. ಬಟ್ ಇದನ್ನ ಆಫ್ ಮಾಡ್ತೀನಿ ನೋಡಿ, ಬಟ್ ವಿಂಡೋ ಅಪ್ ಆಗಲ್ಲ. ಸೊ ಇದೊಂಥರ ಹಾಫ್ ಪಾರ್ಷಿಯಲ್ ಫಂಕ್ಷನ್ ಅಂತ ಹೇಳ್ಬೋದು. ವಿಂಡೋ ನೀವೇ ಅಪ್ ಮಾಡ್ಕೋಬೇಕು. 12 ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ, ಫಾಸ್ಟ್ ಚಾರ್ಜಿಂಗ್ ಕೊಟ್ಟಿದ್ದಾರೆ, USB-A ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ 6 ಸ್ಪೀಡ್ ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ ಬರುತ್ತೆ. ಬಟ್ ಈ ನಂಬರಿಂಗ್ನ ಸ್ವಲ್ಪ ಕ್ರೋಮಲ್ಲಿ ಅಥವಾ ಬೇರೆ ಥರದಿಂದ ಫಿನಿಶ್ ಮಾಡ್ಬೋದಾಗಿತ್ತು. ಇಲ್ಲಿ ಆರೆಂಜ್ ಇನ್ಸರ್ಟ್ಸ್ ಕೊಟ್ಟಿರುವಂಥದ್ದು ನೋಡ್ಬೋದು. ನಾರ್ಮಲ್ ಆಲ್ಟ್ರೋಸಲ್ಲಿ ಇಲ್ಲಿ ಡ್ರೈವ್ ಮೋಡ್ ಬರುತ್ತೆ, ಇದರಲ್ಲಿ ಏನೂ ಬರಲ್ಲ. Hand brake co driver side place ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಕಪ್ ಹೋಲ್ಡರ್ಸ್ ಕೂಡ ಕೊಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ಆ್ಯಂಡ್ ಸ್ಲೈಡಬಲ್ ಆರ್ಮ್ರೆಸ್ಟ್ ಕೂಡ ಬರುತ್ತೆ. ಆ್ಯಂಡ್ ಲೆದರ್ ಫಿನಿಶ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಆರೆಂಜ್ ಸ್ಟಿಚಿಂಗ್ ಎಲ್ಲ ಕೊಟ್ಟಿರೋದು ನೋಡ್ಬೋದು. ಆ್ಯಂಡ್ ಮ್ಯಾಗ್ನೆಟಿಕ್ ಕ್ಯಾಚರ್ ಕೂಡ ಕೊಟ್ಟಿದ್ದಾರೆ. And storage space wise it's decent as well. Like ಮನೆ ಕೀಸು ಅಥವಾ ಪೆನ್ನು, ಪೇಪರು ಆ ಥರದ್ದು ಏನಾದ್ರು ಇಟ್ಕೋಬೋದು. ಮ್ಯಾನ್ಯುವಲ್ ಡಿಮ್ಮಿಂಗ್, IRVM ಬರುತ್ತೆ. ಆ್ಯಂಡ್ ಇಲ್ಲಿ ಬರೀ ಸ್ಟ್ರ್ಯಾಪ್ ಇದೆ ಅಷ್ಟೇ. ಆ್ಯಂಡ್ ಇಲ್ಲಿ ಲೈಟ್ ಬರುತ್ತೆ, LED light ಕೊಟ್ಟಿದ್ದಾರೆ. ಇಲ್ಲಿ SOS ಫಂಕ್ಷನಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಪ್ಯಾಸೆಂಜರ್ ಏರ್ ಬ್ಯಾಗ್ದು ವಾರ್ನಿಂಗ್ಗಳಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮಿರರ್ ಬರುತ್ತೆ, ಲೈಟ್ ಬರಲ್ಲ. ಇಲ್ಲಿ ಡ್ಯಾಶ್ ಬೋರ್ಡ್ ಕಂಪ್ಲೀಟಾಗಿ ಗ್ಲಾಸಿ ಫಿನಿಶ್ ಕೊಟ್ಟಿದ್ದಾರೆ. ಹೆವಿ ಅಂತಂದರೆ ಹೆವಿ ಫಿಂಗರ್ ಪ್ರಿಂಟ್ ಮ್ಯಾಗ್ನೆಟು. ಇಲ್ಲಿ ಬಟನ್ ಕೊಟ್ಟಿದ್ದಾರೆ. ಗ್ಲೋ ಬಾಕ್ಸ್ ಮಾತ್ರ ಹೆವಿ ಅಂದರೆ ಹೆವಿ ದೊಡ್ಡದಾಗಿದೆ, ಒಂಥರ ಮಿನಿ ಕಬೋರ್ಡ್ ಅನ್ಬೋದು, ಅಷ್ಟು ದೊಡ್ಡದಾಗಿದೆ. ಲೈಟು ಮತ್ತು ಕೂಲಿಂಗ್ ಫಂಕ್ಷನ್ ಎರಡೂ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಪೀಕಾಕ್ ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು. ಆ್ಯಂಡ್ ಮೇಲ್ಗಡೆ ಇನ್ನೊಂದು ಕಂಪಾರ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಟ್ವೀಟರು ಇದೆಲ್ಲ ಅನ್ಸುತ್ತೆ ಸ್ನೇಹಿತರೆ, because ಇಲ್ಲಿ ನೋಡಿ, ಇಲ್ಲಿ ಎ ಪಿಲ್ಲರ್ ಮೇಲೆ ಪ್ಲೇಸ್ ಮಾಡಿದ್ರು. ಇವಾಗ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಆ ಕಡೆನೂ ಪ್ಲೇಸ್ ಮಾಡಿದ್ದಾರೆ. ಇಂಜಿನಿಗೆ ಬಂದರೆ ಈ ಕಾರಲ್ಲಿ ಹೊಸ ಇಂಜಿನ್ ಕೊಟ್ಟಿದ್ದಾರೆ. ನಾರ್ಮಲ್ ಆಲ್ಟ್ರೋಸಲ್ಲಿ ಏನು ಬರ್ತಾ ಇತ್ತು 1.2 NA, ಆ ಇಂಜಿನ್ ಅಲ್ಲ. ನೆಕ್ಸಾನಲ್ಲಿ ಏನಿತ್ತು petrol engine 1.2 turbo charge, ಅದೇ ಇಂಜಿನೇ ಕೊಟ್ಟಿರೋಂಥದ್ದು. ಈ ಏರ್ ಇಂಟೇಕ್ ಏನು ನೋಡ್ತೀರಾ ನೀವು, ನೆಕ್ಸಾನಲ್ಲಿ ಬೇರೆ ಥರ ಬರುತ್ತೆ. Because ಆ ಇಂಜಿನ್ ಬೇಸ್ ಸ್ವಲ್ಪ ದೊಡ್ಡದಿರೋದ್ರಿಂದ ಆ್ಯಂಡ್ ಸ್ವಲ್ಪ ಬಿಡ್ತಿರೋದ್ರಿಂದ ಕಾರು ಸೊ ಬೇರೆ ಥರನೇ ಇಂಟೇಕ್ ಬರುತ್ತೆ ಹಿಂದ್ಗಡೆಯಿಂದ. ಬಟ್ ಇದರಲ್ಲಿ ಈ ಥರ ಕೊಟ್ಟಿದ್ದಾರೆ. But yes, it's a Nexon engine only. Tuning wise same Nexon ಥರನೇ ಇದೆಯಾ ಅಥವಾ ಯಾವ ಥರ ಇದೆ ಅಂತ ಅನ್ನೋದು ಡ್ರೈವಿಂಗ್ ವ್ಲಾಗಲ್ಲಿ ಬರುತ್ತೆ. So stay tune to my driving vlog ಸ್ನೇಹಿತರೆ, ಆದಷ್ಟು ಬೇಗ ಬರುತ್ತೆ. ಸೊ ಇದೆಷ್ಟು ದೊಡ್ಡದಾಗಿದೆ ಅಂತಂದರೆ ನೋಡಿ, ಹುಡ್ ಸ್ಕೂಪಲ್ಲೂ ಇವನ್ ಇನ್ಸುಲೇಷನ್ ಕಟ್ ಕೂಡ ಮಾಡಿಬಿಟ್ಟಿದ್ದಾರೆ.
ಇದು ಫಿಟ್ ಆಗಲ್ಲ ಅನ್ನೋ ಕಾರಣಕ್ಕೆ. ಆ್ಯಂಡ್ ಇನ್ಸುಲೇಷನ್ ಕೂಡ ಕೊಟ್ಟಿದ್ದಾರೆ ಬಾನೆಟಲ್ಲಿ, ನಾಯ್ಸ್ ಕಮ್ಮಿ ಕೇಳಿಸ್ಲಿ ಅನ್ನೋ ಕಾರಣಕ್ಕೆ. ಈ engine 120 BHP power ಮತ್ತು 170 NM torque produce ಮಾಡುವಂಥ engine. And it's a 3 cylinder unit. Safety features wise ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗ 6 ಏರ್ ಬ್ಯಾಗ್ ಎಲ್ಲ ಆಲ್ಟ್ರೋಸಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾರ್ಮಲ್ ಆಲ್ಟ್ರೋಸ್ಗೂ ಆಕ್ಚುಲಿ 6 ಏರ್ ಬ್ಯಾಗ್ ಬರುತ್ತೆ, ಅದು ಕೂಡ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದಾರೆ. ಸೊ ಅಪ್ಡೇಟೆಡ್ ಆಲ್ಟ್ರೋಜ್ ಬರುತ್ತೆ, ಸೊ ವೆಯ್ಟ್ ಮಾಡಿ. 6 air bag, ABS, EBD, hill hold assist ಎಲ್ಲನೂ ಬರುತ್ತೆ. ಸೇಫ್ಟಿ ಫೀಚರ್ಸ್ ವೈಸ್ ದೂಸರಾ ಮಾತಿಲ್ಲ. Apart from that body structure ತುಂಬ ಚೆನ್ನಾಗಿರೋದ್ರಿಂದ ಸೇಫ್ಟಿ ಫೀಚರ್ಸ್ ಬಗ್ಗೆ ಹೂ ಕೇರ್ಸ್, ನಾನಂತೂ ಕೇರ್ ಮಾಡಲ್ಲ ಬಾಡಿ ಸ್ಟ್ರಕ್ಚರ್ ಚೆನ್ನಾಗಿದ್ದಾಗ. Altroz is always well known for safer car and Altroz Racer ಕೂಡ it's a safer car as well. ಈ ಕಾರ್ದು ಡ್ರೈವಿಂಗ್ ವ್ಲಾಗ್ ಕೂಡ ಬರುತ್ತೆ ಮತ್ತು ಇನ್ನು ಬೇರೆ ಬೇರೆ ಟಾಟಾ ಕಾರ್ಸ್ದು ರಿವ್ಯೂ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ಚಾನಲ್ಗೆ ಚೆಕ್ಔಟ್ ಮಾಡ್ಬೋದು. I hope you guys enjoy this vlog ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.